ಅವರು ಕೂಡ ಎಕ್ಸ್ಪಾನ್ಷನ್ ಮಾಡಲೇಬೇಕು, ಅವರು ಕೂಡ ಪ್ರಾಸೆಸಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಲೇಬೇಕು. ಅವರು ಪ್ರತಿಯೊಂದು ಪೈಸಾನು ಅವರು ಪ್ರೈವೇಟ್ ಅಲ್ಲಿ ಪ್ರೈವೇಟ್ ರೇಟ್ ಅಲ್ಲಿ ತಗೋಬೇಕು. ನಿಮ್ಗೆ ನಾವು ಅಟ್ಲೀಸ್ಟ್ ಒಂದು NPCS ಮಾಡ್ಬೇಕಾದ್ರೆ ಗೌರ್ಮೆಂಟ್ ಜಮೀನ್ ಕೊಡ್ತೀವಿ, ಡೈರಿ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಜಮೀನ್ ಕೊಡ್ತೀವಿ. ನಿಮ್ಗೆ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಗೆ ಪರೋಕ್ಷವಾಗಿ ಗೌರ್ಮೆಂಟ್ ನಿಮ್ಗೆ ಪರವಾಗಿ ನಿಲ್ಲುತ್ತೆ, ಕನ್ಸೆಷನ್ ರೇಟ್ ಅಲ್ಲಿ ಸಿಗುತ್ತೆ. ಎಲ್ಲ ಆಗಿ ಪ್ರೈವೇಟ್ ಅವರು 5-6 ರೂಪಾಯಿಗೆ ನಾವು ರೈತರಿಂದ 5-6 ರೂಪಾಯಿ ಸೇರಿಸಿ ಪ್ರೈವೇಟ್ ಅಲ್ಲಿ ಮಾರಾಟ ಮಾಡ್ತಾರೆ. ನಮ್ಗೆ 20 ರೂಪಾಯಿ ಆದ್ರೂ ಕೂಡ ನಾವು ಮಾರಾಟ ಮಾಡಕ್ಕೆ ಇಲ್ಲಿ ಅದು ಇದು ಇನ್ನು ನಮ್ಗೆ 4 ಲಕ್ಷ 5 ಲಕ್ಷ ಲೀಟರ್ ಮಾರಾಟನೇ ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ಯಾರ ಕಲ್ಯಾಣಕ್ಕಾಗಿ ಇದೆ ಅಂತ?
ಅಲ್ಲ ಸರ್, ಅದು ಒಂದು ತಮ್ಮ ಗಮನಕ್ಕೆ ಸರ್, ಪೂರ್ಣ ಅಲ್ಲ ಸರ್, ಪೂರ್ಣ ಮಾಹಿತಿಯನ್ನ ತರಿಸ್ಕೊಳ್ಳಿ ಸರ್.
ರೈತರ ಕಲ್ಯಾಣಕ್ಕಾಗಿ ಇದೆಯಾ, ನಿಮ್ಮ ಮಂಡಳಿಗಳ ಕಲ್ಯಾಣಕ್ಕಾಗಿ ಇದೆಯಾ?
ಆಮೇಲೆ ಎಕ್ಸಾಮಿನ್ ಮಾಡಿ ಅದೇನ್ ಡೈರೆಕ್ಷನ್ ಕೊಡ್ಬೇಕು ಕೊಡಿ ಸರ್.
ಅಲ್ಲ, ನಾನು ಇವತ್ತಲ್ಲ ಈ ಪ್ರಶ್ನೆ ಇದು ಈ ಸುಮಾರು ಆರಂಭದಿಂದ ನಾನ್ ಕೇಳೋದು ಸಿಂಪಲ್ ಕ್ವಶನ್.
ಅಲ್ಲ ಕೊಡಿ ಸರ್, ಯಾರೋ ಕೊಡಿ
ಪ್ರೈವೇಟ್ ಡೈರಿನವರು 5 ರೂಪಾಯಿ ಡಿಫರೆನ್ಸ್ ಇಟ್ಕೊಳ್ತಾರೆ ಅಷ್ಟೇ ಮಾರ್ಜಿನ್. ನೀವು ಇಷ್ಟೆಲ್ಲ ಗೌರ್ಮೆಂಟ್ ಸಪೋರ್ಟ್ ಸಿಕ್ಕಿನೂ ಕೂಡ, ಇಷ್ಟೆಲ್ಲ with all this government support, not only government of Karnataka, ನಿಮ್ಗೆ NDDB support ಇದೆ, ನಬಾರ್ಡ್ ಸಪೋರ್ಟ್ ಇದೆ, ಕನ್ಸೆಷನಲ್ ಲೋನ್ಸ್ ಇದೆ, ಎಲ್ಲ ಸಿಕ್ಕಿನೂ ಕೂಡ 20 ರೂಪಾಯಿ ಮಾರ್ಜಿನ್ ಇಟ್ಕೊಳ್ತೀರಾ ಅಂತ ಹೇಳಿದ್ರೆ ನೀವು ನಡೀತಾ ಇರೋದು ನಿಮ್ಮ ಸ್ವಂತಕ್ಕಾಗಿನ ರೈತರ ಅನುಕೂಲಕ್ಕಾಗಿನ ಯೋಚನೆ ಮಾಡಿ. ಪ್ರೈವೇಟ್ ಅವ್ರಿಗೆ ನಿಮ್ಗಿಂತ ಜಾಸ್ತಿ ರೇಟ್ ಕೊಡ್ತಾರೆ ರೈತರಿಗೆ. ಸರ್ಕಾರ 5 ರೂಪಾಯಿ ಹೆಚ್ಚುವರಿ ಹಾಕೊಡ್ತಾ ಇರೋದು ರೈತರ ಅನುಕೂಲಕ್ಕಾಗಿ ಅಲ್ಲ, ನಿಮ್ಮ ನಷ್ಟವನ್ನ ನಾವು ಭರಿಸ್ಕೊಡ್ತಾ ಇದೀವಿ ಸರ್ಕಾರದಿಂದ. ನೀವು ಕೊಡ್ಬೇಕಾಗಿತ್ತ ಆ ದುಡ್ಡು. ಯಾಕಂದ್ರೆ ಪ್ರೈವೇಟ್ ಅಲ್ಲಿ ಇವತ್ತು ಅವರೇ 40 ರೂಪಾಯಿ ಕೊಡ್ತಾ ಇದ್ದಾರೆ, ನಾವು 5 ರೂಪಾಯಿ ಕೊಡ್ತಾ ಇರೋದು, ನೀವು 34.5, ಇನ್ನು 5, 39.5 ರೈತರಿಗೆ ಹೋಗ್ತಾ ಇದೆ. ಈ ರೇಟ್ ನ ಪ್ರೈವೇಟ್ ಅಲ್ಲಿ ಅವರೇ ಕೊಡ್ತಾ ಇದ್ದಾರೆ. ನಮ್ಗಿಂತ 2-3 ರೂಪಾಯಿ ಜಾಸ್ತಿ ಆಗಿ ಕೊಡ್ತಾರೆ ಇನ್ನ ಅವರು. ಇಲ್ಲ ಅಂದ್ರೆ ಅವ್ರಿಗೆ ಹಾಲು ಸಿಗೋದಿಲ್ಲ ಪ್ರೈವೇಟ್ ಅಲ್ಲಿ. ವಿಚಾರ ಮಾಡಿ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ.
ಸರ್, ಪೂರ್ಣ ತಗೊಳ್ಳಿ ಸರ್ ಮಾಹಿತಿ.